ಎಲ್ಲರಿಗೂ ನಮಸ್ಕಾರ. ಅಧ್ಯಕ್ಷರಾದಂಥ ಅಶೋಕ್ ಶೆಟ್ರೆ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಜೈಕರ್ ಶೆಟ್ರಾದಿಯಾಗಿ, ಕಾಂತಿ ಅಕ್ಕ ಆದಿಯಾಗಿ ಎಲ್ಲ ನಮಗೆ ಬೇಕಾಗಿರುವಂಥ ಎಲ್ಲ ಹಿರಿಯರೇ, ಸಂಘದ ಪದಾಧಿಕಾರಿಗಳೇ, ನೆರೆದಿರುವಂಥ ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇದು ಪ್ರತಿ ವರ್ಷದ ಒಂದು ರಿಚುವಲ್ ನನಗೂ ಕೂಡ. ಹೋದ ವರ್ಷ ಕೂಡ ದೀಪಾವಳಿ ಸಂಭ್ರಮಕ್ಕೆ ನಿಮ್ಮೆಲ್ಲರ ಜೊತೆಗೆ ಬಂದಿದ್ದೆ. ಈ ವರ್ಷ ಕೂಡ ಮತ್ತೆ ಬರೋದಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದೀರಿ. ಹೋದ ವರ್ಷಕ್ಕಿಂತ ವಿನೂತನವಾಗಿ ಈ ವರ್ಷ ಮತ್ತಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ತಾವು ಎಲ್ಲರೂ ಕೂಡ ಸಂಘಟಿಸಿದ್ದೀರಿ. ಬಹಳ ಸಂತೋಷ ಅಂತಂದ್ರೆ, ಆಗಲೇ ಕಾರ್ಯಕ್ರಮದ ಕಾಂಪಿಯರಿಂಗ್ ಮಾಡ್ತಾ ಇರೋರು ಕೇಳಿದ್ರು, ಎಷ್ಟು ಜನ ಮಕ್ಕಳಿದ್ದಾರೆ ಕಾರ್ಯಕ್ರಮದಲ್ಲಿ ಅಂತ. ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕೈ ಎತ್ತದ್ವು. ಬಹುಶಃ ಈ ಕಾರ್ಯಕ್ರಮದ ಹೈಲೈಟು ಮತ್ತು ಈ ಕಾರ್ಯಕ್ರಮದ ಸಕ್ಸಸ್ ಯಾವುದು ಅಂತಂದ್ರೆ ಎಷ್ಟು ಜನ ಮಕ್ಕಳು ಬಂದಿದ್ದಾರೆ ಅನ್ನೋದ್ರಲ್ಲೇನೆ ಈ ಕಾರ್ಯಕ್ರಮದ ಯಶಸ್ಸಿರುವಂಥದ್ದು. ಸಭೆಗೆ ಬರೋದಕ್ಕಿಂತ ಮುಂಚೆ ಹೊರಗಡೆ ಗೋಪೂಜೆ, ಅಂಗಡಿ ಮುಂಗಟ್ಟಿಗೆ ನಾವು ಮಾಡುವಂಥ ಪೂಜೆ, ಅದಕ್ಕೆ ಮಾಡಿರುವಂಥ ಒಂದು ರೆಪ್ಲಿಕಾ, ಇದನ್ನೆಲ್ಲ ನೋಡಿ ಬಂತು. ತುಳಸಿ ಪೂಜೆ ಎಲ್ಲವುದು. ಇಲ್ಲಿ ನೀರು ತುಂಬಿಸಿದ್ದಿರ್ಬೋದು, ಭತ್ತಕ್ಕೆ ಮಾಡಿದಂಥ ಪೂಜೆ ಇರ್ಬೋದು, ವೆರಿ ಥಾಟ್ಫುಲಿ ಆರ್ಗನೈಸ್ಡ್, ಒಂದೊಂದು ಸಣ್ಣ ಸಣ್ಣದು ಕೂಡ. ನಮ್ಮ ಸ್ನೇಹಿತರು ನಿನ್ನೆ ಅವ್ರು ಅಮೆರಿಕದಲ್ಲಿರುವಂಥವ್ರು ಫೋನ್ ಮಾಡಿದ್ರು. ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ಎಲ್ಲ ನೆಂಟರು ಯಾರೆಲ್ಲ ಇರ್ತಾರೆ ಅಮೆರಿಕಾದಲ್ಲಿ, ಅವರಿಗೆ ಕ್ರಿಸ್ಮಸ್ ಜೊತೆಗೆ ಬಹಳ ದೊಡ್ಡ ಹಬ್ಬ ಅಂತಂದ್ರೆ ಈ thanks giving ಅಂತ. ನೀವು ಬಹಳ ಈ ಹಬ್ಬಗಳನ್ನು ಅವ್ರದ್ದೆಲ್ಲ ನೀವು ನೋಡ್ತಾ ಹೋದ್ರೆ ಅದಕ್ಕೇನೋ ತುಂಬಾ ಮೂಲ ಇದೆ, ಅದಕ್ಕೇನೋ ಒಂದು ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂತ ಏನಲ್ಲ. ತುಂಬ ಹಬ್ಬಗಳು ಸೃಷ್ಟಿ ಮಾಡಿದ್ದಾರೆ, ಕ್ರಿಯೇಟ್ ಮಾಡಿರುವಂಥದ್ದು ಏನೋ ಒಂದು ಸಂಭ್ರಮಕ್ಕಿರ್ಲಿ ಅಂತ. ಕಾರಣ ಅಂತಂದ್ರೆ ಮನುಷ್ಯ ಜೀವನ ನಡೆಸೋದಕ್ಕೆ ಏನಾದರೂ ಒಂದು ಹೊಸತನ್ನ ಎದುರು ನೋಡ್ತಾ ಜೀವನ ನಡೆಸಬೇಕಾಗಿರುವಂಥದ್ದು ಜೀವನಕ್ಕೆ ಅವಶ್ಯಕತೆ ಇರುವಂಥದ್ದು. ಹ್ಯೂಮನ್ ಸೈಕಾಲಜಿ ಅದು. ನಮ್ಮ ದೇಶದ ನೀವು ಪರಂಪರೆ ನೋಡಿದ್ರೆ, ನೀವು ಜನವರಿಯಿಂದ ಡಿಸೆಂಬರ್ವರೆಗೆ ಪ್ರತಿ ತಿಂಗಳಲ್ಲೂ ನಿಮಗೆ 15 ದಿವಸಕ್ಕೊಂದು ಹಬ್ಬ ಬರುವಂಥದ್ದು ಭಾರತದಲ್ಲಿ ಮಾತ್ರ, ಹಿಂದೂ ಪರಂಪರೆಯಲ್ಲಿ ಮಾತ್ರ ನೀವು ನೋಡುವಂಥದ್ದು. 15 ದಿವಸಕ್ಕೊಂದು ಹಬ್ಬ ಇರುತ್ತೆ. ಅದರಲ್ಲೂ ಈಗ ಈ ನಮ್ಮ ಗಣಪತಿ ಹಬ್ಬದಿಂದ ಸ್ಟಾರ್ಟ್ ಆದಮೇಲೆ ಈ ಸೀಸನ್ನಲ್ಲಂತೂ ನಿಮಗೆ ಪ್ರತಿ 2 ದಿವಸಕ್ಕೆ ಒಂದು ಹಬ್ಬ ರೀತಿ ಆಚರಣೆ ಮಾಡುವಷ್ಟು ಹಬ್ಬಗಳು ನಮ್ಮಲ್ಲಿವೆ. ಇವೆಲ್ಲವೂ ಪರಿಸರದ ಜೊತೆಗೆ ಸೇರ್ಕೊಂಡಿರುವಂಥ ಹಬ್ಬ. ಯಾಕೆಂದ್ರೆ ನಮ್ಮ ಸಂಸ್ಕೃತಿಯೇ ಕೃಷಿ ಪ್ರಧಾನವಾದಂಥ ಸಂಸ್ಕೃತಿ. ಆದರೆ ಸಹಜವಾಗಿ ಇವತ್ತು ನಗರೀಕರಣ ಆಗ್ತಾ ಇದೆ. ನಾವು ಹಳ್ಳಿಗಳನ್ನು ಬಿಟ್ಟು ನಗರಗಳಿಗೆ ಬರ್ತಾ ಇದ್ದೀವಿ. ಆದರೆ ನಮ್ಮ ಸಂಸ್ಕೃತಿ ಇರೋದೆಲ್ಲ ಗ್ರಾಮ್ಯ ಸಂಸ್ಕೃತಿನೇ. ಇವತ್ತಿನ ಮತ್ತೆ ಮುಂದಿನ ತಲೆಮಾರಿನ ಬಹಳ ದೊಡ್ಡ ಒಂದು ಇಂಟ್ರೆಸ್ಟಿಂಗ್ ಚಾಲೆಂಜ್ ಏನು ಅಂತಂದ್ರೆ, ನಗರೀಕರಣ ಹೆಚ್ಚಾಗುತ್ತಾ ಇರುವ ಭಾರತದಲ್ಲಿ ಈ ಗ್ರಾಮ್ಯ ಸಂಸ್ಕೃತಿಯನ್ನ ನಾವು ಹೇಗೆ ಉಳಿಸ್ಕೊಂಡು ಮುಂದಿನ ತಲೆಮಾರಿಗೆ ಹೇಗೆ ಅದನ್ನು ಬೆಳೆಸ್ಕೊಳ್ತೀವಿ ಅನ್ನೋದೇ ನಮಗಿರುವಂಥ ಸಾಂಸ್ಕೃತಿಕವಾದ ಬಹಳ ದೊಡ್ಡ ಸವಾಲು. ಅದಕ್ಕೆ ಒಂದು ಮಾದರಿಯಾಗುವಂಥ ರೀತಿ ಬಂಟರ ಸಂಘದಿಂದ ಈ ಕಾರ್ಯಕ್ರಮ ತಾವು ಮಾಡಿಕೊಂಡು ಬಂದಿದ್ದೀರಿ. ನಮ್ಮಲ್ಲಿ ಇನ್ನೊಂದು ನೀವು ಅಬ್ಸರ್ವ್ ಮಾಡಿ, ಬೇರೆ ಧರ್ಮೀಯರಿಗೂ ಹಿಂದೂ ಧರ್ಮದ ಅನುಯಾಯಿಗಳಿಗೂ ವ್ಯತ್ಯಾಸ ಇನ್ನೊಂದು ಎಲ್ಲಿದೆ ಅಂತಂದ್ರೆ, ನಮ್ಮಲ್ಲಿ ಯಾವುದೇ ಆಚರಣೆಗಳು, ಕಟ್ಟುಪಾಡುಗಳು ಇದನ್ನ ಯಾವುದೋ ಒಂದು ಪುಸ್ತಕದಲ್ಲಿ ಯಾರೂ ಬರೆದಿಟ್ಟಿಲ್ಲ. ನೀವು ಬೇರೆ ಧರ್ಮೀಯರದ್ದು ಪುಸ್ತಕಗಳಿದಾವೆ. ಬೈಬಲ್ ಅವರಿಗೆ, ಕ್ರಿಶ್ಚಿಯನ್ರಿಗೆ ಬೈಬಲ್ ಇದೆ, ಮುಸಲ್ಮಾನರಿಗೆ ಕುರಾನ್ ಇದೆ. ನಾವು ಪುಸ್ತಕ ಆಧಾರಿತ ಜೀವನ ನಡೆಸುವಂಥ ಸಂಸ್ಕೃತಿ ಅಲ್ಲ, ನಮ್ಮದು ಆಚರಣೆ ಪದ್ಧತಿ ಮೇಲಿರುವಂಥ ಸಂಸ್ಕೃತಿ. ಇದು ನೀವು ಎಷ್ಟೋರ್ ಮನೇಲಿ ಕೇಳಿ, ನೀವು ನಮ್ಮ ದಿನನಿತ್ಯದ ಮಾತುಗಳಲ್ಲಿ ನಾವು ಅದನ್ನು ಎಷ್ಟೋ ಸತಿ ಅಬ್ಸರ್ವ್ ಮಾಡಿರ್ತೀವಿ, ನಮಗೆ ಅದು ಹೊಳೆದಿರಲ್ಲ ಅಷ್ಟೇ. ನಿಮ್ಮನೇಲಿ ಆಚರಣೆ ಇದೆಯಾ ಅಂತ ಕೇಳ್ತಾರೆ ಎಷ್ಟೋ ಸತಿ. ಇಲ್ಲಪ್ಪ, ಅವ್ರ ಮನೇಲಿ ಇದೆ, ನಮ್ಮ ಮನೇಲಿ ಮಾಡ್ಕೊಂಡು ಬಂದಿಲ್ಲ ಅಥವಾ ನಮ್ಮ ಮನೇಲಿ ಇಲ್ಲ ಅಂತ. ಇದು ಹೇಗ್ ಬಂತು ಅಂತಂದ್ರೆ, ಯಾರೋ ಅದನ್ನ ಶುರು ಮಾಡಿರ್ತಾರೆ, ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇರ್ತಾರೆ. ಅದಕ್ಕೇನೋ ಬಹಳ ದೊಡ್ಡ ಲಾಜಿಕ್ ಇದೆ ಅಂತಾಗ್ಲಿ, ಅದನ್ನ ಎಲ್ಲೋ ಬರ್ದಿಟ್ಟಿದ್ದಾರೆ ಅಂತಾಗ್ಲಿ, ಅಥವಾ ಇದನ್ನ ಹೀಗೆ ಮಾಡೋದ್ರಿಂದ ಅದಕ್ಕೊಂದು ವೈಜ್ಞಾನಿಕ ಇದು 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 ಯಾವುದೂ ರ್ಯಾಷನಲ್ ಇರೋದಿಲ್ಲ. ಅಜ್ಜಿ ಮುತ್ತಜ್ಜಿ ಮಾಡ್ಕೊಂಡು ಬಂದ್ರು, ಅದನ್ನ ನೋಡ್ಕೊಂಡು ಬಂದವ್ರು ಇನ್ಯಾದ್ರೂ ಮಾಡಿದ್ರು, ಅದನ್ನ ನೋಡಿದವ್ರು ಇನ್ನೊಬ್ರು ಮಾಡ್ಕೊಂಡ್ರು, ಹೀಗೆ ಅದು ಮುಂದುವರಿತಾ ಬಂದಿದೆ ಅಷ್ಟೇನೆ. ಸೊ ಈ ಆಚರಣೆಗಳು, ಈ ರೀತಿಯ ಕಾರ್ಯಕ್ರಮಗಳು, ಈಗ ಅಭ್ಯಂಗ ಸ್ನಾನದ ನೀವು ಹೇಳಿದ್ರಿ, ಎಲ್ಲರೂ ತಗೊಂಡು ಬಂದು ನೀರು ಹಾಕಿದ್ದು, ಅದಕ್ಕೊಂದು ಆರತಿ ಮಾಡಿದ್ದು ಪೂಜೆ, ಭತ್ತಕ್ಕೆ ಮಾಡಿದಂಥ ಪೂಜೆ, ಇದೆಲ್ಲವೂ ನೋಡಿ ಕಲಿಯುವಂಥ ಸಂಸ್ಕೃತಿ ನಮ್ದು, ಆಚರಿಸಿ ಉಳ್ಕೊಂಡಿರುವಂಥ ಸಂಸ್ಕೃತಿ ಇದು. ಅದಕ್ಕೋಸ್ಕರ it is a living tradition ಅನ್ನುವಂಥದ್ದು ಹಿಂದೂ ಧರ್ಮದ ವಿಶೇಷತೆ. ಇದನ್ನ ಮುಂದಿನ ತಲೆಮಾರಿಗೆ ಕಾಪಾಡುವಂಥ ರೀತಿಯಲ್ಲಿ ನೀವು ಇದನ್ನ ಆಚರಿಸ್ಕೊಂಡು ಬರ್ತಾ ಇದ್ದೀರಿ. ಇದು ಇಡೀ ಸಮಾಜಕ್ಕೆ ಒಂದು ಮಾದರಿಯಾಗುವಂಥ ಒಂದು ವಿಶೇಷ ಕಾರ್ಯಕ್ರಮ. ಇದು ಮತ್ತಷ್ಟು ವಿಜೃಂಭಣೆಯಿಂದ ಇದೇ ರೀತಿ ಆಚರಣೆ ಆಗಲಿ.
ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಬಂಟರ ಸಮುದಾಯ ತನ್ನ ಉದ್ಯಮಶೀಲತೆಗೆ, ತನ್ನ ಪ್ರತಿಭೆಗೆ, ತನ್ನ ಸಾಂಸ್ಕೃತಿಕ ಬೇರುಗಳನ್ನು ಈಗಲೂ ಅದೇ ರೀತಿ ಕಾಪಿಟ್ಕೊಂಡಿರುವಂಥ ಒಂದು ಕಾರಣಕ್ಕೆ, ಕಷ್ಟದಲ್ಲಿ ಇರುವಂಥ ಸಂದರ್ಭದಲ್ಲಿ ಮತ್ತೊಬ್ಬರಿಗೆ ಯಾವಾಗಲೂ ಸ್ಪಂದಿಸಬೇಕು ಅನ್ನುವಂಥ ಒಂದು ಸಾಂಸ್ಕೃತಿಕ ಕಲ್ಚರಲ್ ವ್ಯಾಲ್ಯೂ ಸಿಸ್ಟಮ್ ಅನ್ನು ಇಟ್ಕೊಂಡು ಬಂದಿರುವಂಥ ಮತ್ತು ದೇಶದ ವಿಚಾರ ಬಂತಂದಾಗ ರಾಷ್ಟ್ರೀಯತೆಯ ಪರವಾಗಿ ಯಾವತ್ತೂ ನಿಂತಿರುವಂತಹ ಒಂದು ಸಮುದಾಯವಾಗಿ ಬಂಟರ ಸಮುದಾಯ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಇವತ್ತು ಇದು ಮಾಡಿದೆ. ಇವತ್ತಿನ ಭಾರತದ ಯುಗದಲ್ಲಿ ಯಾವತ್ತೂ ಇವತ್ತು ಪ್ರಧಾನಮಂತ್ರಿಗಳಾದಿಯಾಗಿ ಪ್ರತಿಯೊಬ್ಬರು ನಾವು ಭಾರತವನ್ನು ಶ್ರೀಮಂತ ರಾಷ್ಟ್ರ ಮಾಡಬೇಕು ಅಂತಂದ್ರೆ ಆಂಟರ್ಪ್ರಿನರ್ಶಿಪ್ಪನ್ನು ನಾವು ಎನ್ಕರೇಜ್ ಮಾಡಬೇಕು, ಉದ್ಯಮಶೀಲತೆಯನ್ನು ಜಾಸ್ತಿ ಮಾಡಿಸ್ಬೇಕು, ನಮ್ಮ ದೇಶದ ಯುವಕರಲ್ಲಿ ಈ ಎಲ್ಲ ಗುಣಗಳನ್ನು ನಾವು ಬೆಳೆಸಬೇಕು ಅಂತ ಇಡೀ ದೇಶ ಹೊರಟಂತ ಸಂದರ್ಭದಲ್ಲಿ ಅದನ್ನ ದೇಶಕ್ಕೆ ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಎಷ್ಟೋ ಶತಮಾನಗಳಿಂದ ಉದ್ಯಮಶೀಲತೆಗೆ, ಪ್ರತಿಭೆಗೆ, ಹಾರ್ಡ್ ವರ್ಕಿಗೆ ಮತ್ತು ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ಅನ್ವರ್ಥವಾಗಿರುವಂಥ ಸಮುದಾಯ ಬಂಟರ ಸಮುದಾಯ. ನಾವು ಚಿಕ್ಕಮಗಳೂರಿನವರಾದ್ರಿಂದ ನಮ್ಮ ಮನೆಗಳಲ್ಲಿ ಯಾವತ್ತೂ ಮಾತಿರತ್ತೆ. ನಮ್ಮ ತಂದೆ ಅವರ ಫಸ್ಟ್ ಪೋಸ್ಟಿಂಗ್ ಇದ್ದಿದ್ದು ಕರಾವಳಿಯಲ್ಲಿ. ಅವರು ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರು. ಅವ್ರು ಇವತ್ತು ನನಗೆ ಹೇಳ್ತಾರೆ, ಅವರು ಕರ್ನಾಟಕದ ಎಲ್ಲ ಬೇರೆ ಭಾಗಗಳಲ್ಲಿ ಕೆಲಸ ಮಾಡಿದ್ರು, ಆದರೆ ಅವರ ಇಡೀ 35-40 ವರ್ಷದ ಸರ್ಕಾರಿ ನೌಕರರಾಗಿ ಕೆಲಸ ಮಾಡಿದಂಥ ಅವಧಿಯಲ್ಲಿ ಅತಿ ಹೆಚ್ಚು ಪ್ರಾಮಾಣಿಕತೆ ಇಲ್ಲವೇ ಇಲ್ಲ ಅನ್ನುವಂಥ ಭ್ರಷ್ಟಾಚಾರ ನಾವು ನೋಡಿದ್ದು ಕರಾವಳಿಯಲ್ಲೇನೆ ಅನ್ನುವಂಥದ್ದನ್ನ ಇವತ್ತಿಗೂ ನಮ್ಮ ತಂದೆ ಇವತ್ತಿಗೂ ಹೇಳ್ತಾರೆ. ಇದು ವ್ಯಾಲ್ಯೂ ಸಿಸ್ಟಮ್, ಅದೊಂದು ವ್ಯಾಲ್ಯೂ ಸಿಸ್ಟಮ್. ನಮ್ಮ ಇವತ್ತಿಗೂ ಕೂಡ ಘಟ್ಟದ ಮೇಲೆ ಯಾರ್ಯಾರು ಕಾಫಿ ಕೆಲಸ ಮಾಡೋರಿರ್ತಾರೆ, ನಮ್ಮ ಕುಟುಂಬ ಸೇರಿ ಈಗಲೂ ನಮ್ಮ ತಂದೆ ತಾಯಿ ವಸ್ತಾರೆಯಲ್ಲಿ ಒಂದು ಚಿಕ್ಕ ಕಾಫಿ ತೋಟದಲ್ಲಿ ಇರ್ತಾರೆ. ಇವತ್ತಿಗೂ ಕೂಡ ಯಾರು ತುಳು ಜನ ಕೆಲಸಕ್ಕೆ ಸಿಕ್ಕರು ಅಂತಂದ್ರೆ ಒಂದು ತಿಂಗಳು ನೀ ತೋಟ ಬಿಟ್ಟು ಹೋಗ್ಬೋದು, ಯಾವ ಕಾರಣಕ್ಕೂ ಅದ್ರ ಕಡೆ ತಲೆ ಕೆಡಿಸ್ಕೊಳ್ಳೋದಿರೋದಿಲ್ಲ, ಆ ರೀತಿ ತುಳು ಜನದ ಕೆಲಸ. ಇದು ನಾವು ಗೊತ್ತೇ ಇಲ್ಲದೆ ಮಾತಾಡುವಂತಹ ಸಂಸ್ಕೃತಿಗಳು ಬಂದಿರುವಂಥದ್ದು. ಈಗ ತಾವು ನನಗೆ ಹೇಳ್ತಿದ್ರಿ, ನಿನ್ನೆ ಶಿವಗಣಗಳ ಸಂಬಂಧಪಟ್ಟದ್ದು 2-2.5 ಗಂಟೆಗಳ ಒಂದು ನಾಟಕ ಇಲ್ಲಿತ್ತು ಅಂತ. ಇವತ್ತಿಗೂ ಕೂಡ ಯಕ್ಷಗಾನಗಳಿರ್ಬೋದು, ನಮ್ಮ ಹಾಡುಗಳಿರ್ಬೋದು, ಈ ರೀತಿಯ ನಾಟಕ ಪರಂಪರೆಗಳಿರ್ಬೋದು, ಇವೆಲ್ಲ ಉಳಿದಿದ್ದು ಅದು ಕಲಾವಿದರಿಂದ ಎಷ್ಟು ಉಳಿಯುತ್ತೋ ಅದನ್ನ ಅನುಭವಿಸುವಂತ ರಸಿಕರು ಬೇಕದಕ್ಕೆ. ಇವತ್ತಿಗೂ ಕೂಡ ಸಾಯಂಕಾಲ 8:30 9 ಗಂಟೆಗೆ ಪ್ರಾರಂಭ ಆಯಿತು ಆಟ ಅಂತಂದ್ರೆ ಬೆಳಗ್ಗೆ 5 ಗಂಟೆ ತನಕ ನೋಡುವಂಥದ್ದು ಇದೆಯಲ್ಲ, ಆ ಕಲಾ ರಸಿಕತೆ ಎಲ್ಲಿದೆ, ಅದರಿಂದ ಕಲೆ ಉಳಿಯುವಂಥದ್ದು. ಅದು ಈ ಸಮುದಾಯಗಳ ವಿಶೇಷತೆ. ಇದು ಈ ವ್ಯಾಲ್ಯೂ ಸಿಸ್ಟಮ್ಸ್ಗಳು ಅದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಲಿ. ಇದನ್ನೆಲ್ಲ ಬಂದಿರೋದ್ರಿಂದನೇ ಇವತ್ತು ಶೆಟ್ರು ಹುಡುಗರು ಬಂದು ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನ ಗ್ಲೋಬಲ್ ಲೆವೆಲ್ಗೆ ತಗೊಂಡು ಹೋಗಿದ್ದು ಕೂಡ ಇದೇ ಕಾರಣಕ್ಕೋಸ್ಕರನೇ. These are all examples of how a civilization survives. ಒಂದು ಸಂಸ್ಕೃತಿ ಉಳಿಯೋದು, ಅದರೊಳಗಡೆ ಒಂದು ವೈಬ್ರೆನ್ಸಿ ಬರುವಂಥದ್ದು, ಆ ಡೈನಮಿಸಮ್ ಬರುವಂಥದ್ದು ಈ ಒಂದು ವ್ಯಾಲ್ಯೂ ಸಿಸ್ಟಮ್ನಿಂದಾಗಿ. ಮುಂದಿನ ತಲೆಮಾರುಗಳಿಗೆ ಈ ವ್ಯಾಲ್ಯೂ ಸಿಸ್ಟಮ್ಗಳು ಎಲ್ಲ ಸಮಾಜಗಳಿಗೆ ಬರುವಂಥ ರೀತಿಯಲ್ಲಿ ತಮ್ಮ ಚಟುವಟಿಕೆಗಳು ಮುಂದುವರಿಲಿ. 1 ಕೋಟಿ ರೂಪಾಯಿಗೂ ಹೆಚ್ಚು ಸ್ಕಾಲರ್ಶಿಪ್ಪನ್ನು ಬಂಟರ ಸಂಘ ವಿದ್ಯಾಕ್ಷೇತ್ರಕ್ಕೆ ಪ್ರತಿ ವರ್ಷ ಕೊಟ್ಕೊಂಡು ಬರ್ತಾ ಇದೆ. ಇದು ಎಲ್ಲ ಸಮುದಾಯಗಳಿಗೂ ಒಂದು ಮಾದರಿ ಆಗುವಂಥ ಕೆಲಸ. ಈ ರೀತಿಯ ಕೆಲಸಗಳು ಮತ್ತಷ್ಟು ವಿಜೃಂಭಣೆಯಿಂದ ನಡೀಲಿ ಎನ್ನುವಂಥ ಹಾರೈಕೆ ಜೊತೆಗೆ ಇವತ್ತು ತುಂಬ ಕಾರ್ಯಕ್ರಮಗಳು, ನಾನು ಆಗಲೇ ಅಧ್ಯಕ್ಷರಿಗೆ ಹೇಳಿದೆ, ಇವತ್ತು 5-6 ಮದುವೆಗಳು. ಭಾರತದಲ್ಲಿ ಮಾತ್ರ ರಾಜಕಾರಣಿಗಳು ನಮ್ಮ ಮದುವೆಗೆ ಎಲ್ಲ ಕಾರ್ಯಕ್ರಮಕ್ಕೆ ಬರಬೇಕು, ಮನೆಗೆ ಬರಬೇಕು ಇದು ಅಂತ ಎಕ್ಸ್ಪೆಕ್ಟ್ ಮಾಡುವಂಥದ್ದು. ನಮ್ಮಲ್ಲಿ ಹೇಗಾಗಿದೆ ಅಂತಂದ್ರೆ ಇವತ್ತು ನಮ್ಮ ಮನೆಯಿಂದ ಇಲ್ಲಿಗೆ ಬರಕ್ಕೆ 40 ನಿಮಿಷ ಬೇಕಾಯಿತು. ಯಾವ ಯಾವ ರಸ್ತೆನೂ ಎಲ್ಲ ಬಗ್ದು ಬಿಟ್ಟಿದ್ದಾರೆ, ಎಲ್ಲ ಕಡೆ ಗುಂಡಿಗಳು. ಈಗ ಇಲ್ಲಿಂದ ಸಿಲ್ಕ್ ಬೋರ್ಡು, ಅಲ್ಲಿಂದ ಸಿಂಧೂರ ಚೌಲ್ಟ್ರಿ, ಅಲ್ಲಿಂದ ಅಂಜನಾಪುರ, ಇದನ್ನೆಲ್ಲ ಪರ್ಯಟನೆ ಮಾಡೋ ಅಷ್ಟೊತ್ತಿಗೆ ಮದುವೆಗಳೇ ಮುಗಿದೋಗ್ಬಿಟ್ಟಿರ್ತವೆ. ಆದ್ರಿಂದ ತಾವು ಅಲ್ಲಿಗೆ ನನಗೆ ಹೋಗ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನಮಸ್ಕಾರ.